ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಮಾಡುವಂಥ ಚಪಾತಿ ವಿಡಿಯೋ ತೋರಿಸ್ತಾ ಇದ್ದೀವಿ. ಇದರಲ್ಲೇನು ಸ್ಪೆಷಲ್ಲು ಅಂದರೆ ನಮ್ಮ ಅಕ್ಕನ ಚಪಾತಿ ತುಂಬ ಫೇಮಸ್ಸು. ಆಕೆ ಮಾಡಿಲ್ಲು ಅಂದರೆ ಎರಡು ದಿನ ಆದ್ರೂ ಅದು ಸಾಫ್ಟಾಗಿರುತ್ತೆ. ಅದಕ್ಕೆ ಆಕೆ ಮಾಡೋದ್ಲಂದ್ರೆ ಮನೆಯೊಳಗೆ ಹೇಳ್ಸ್ಕೊಳ್ಳೋದು ನಾವು ಯಾವಾಗಲೂ ಅವ್ರನ್ನೂ ಅವ್ರ ಕಡೆ ಕಲೀರಿ ಚಪಾತಿನ ಅಂತ. ಅದಕ್ಕೆ ನಾವು ಒಬ್ಬಾಕೆ ಯಾಕೆ ಕಲಿಬೇಕು, ನೀವು ಎಲ್ಲ ಕಲೀರಿ ಅಂಥೇಳಿ ಇದ್ರದ್ದು ವಿಡಿಯೋ ಮಾಡ್ಲಿಕತ್ತೀನಿ. ಎಲ್ಲರಿಗೂ ಅನ್ನಿಸ್ಬೋದು ಚಪಾತಿ ಏನು ಎಲ್ಲರೂ ಮಾಡ್ತೀವಿ ಅಂತ, ಆದರೆ ಈ ವಿಧಾನದೊಳಗೆ ಚಪಾತಿ ಮಾಡಿ ನೋಡಿರಿ, ಆಮೇಲೆ ಎಲ್ಲರೂ ನಿಮ್ಗೆ ಹೇಳ್ತಾರೆ, ಏ ಬೆಸ್ಟ್ ಚಪಾತಿ ಅವ, ಅವ್ರು ನೋಡಿ ಕಲೀರಿ ಅಂತ ಹೇಳ್ತಾರೆ. ಹೌದಲ್ವಾ ಅಕ್ಕ?
ಹಾಂ, ಕರೆಕ್ಟ್ ನೋಡ ಸಂಗು. ಏನು ಅಂಥದ್ದೇನು ದೊಡ್ಡ ಶಾಣೆತನ ಇದ್ರಾಗ.
ಹ್ಞೂ
ನಾವು ಯಾವಾಗಲೂ ಹೆಂಗೆ ಕಣಕದಾಗ ಉಪ್ಪು ಎಣ್ಣೆ ಸ್ವಲ್ಪ ಹಾಕಿ ಕಟ್ ಕಲಸ್ಕೊತೀವಲ್ಲ, ಕಲಸುಂದಾಗನ ಅತಿ ಗಟ್ಟಿ ಕಲಸ್ಕೊಬಾರ್ದು, ಅತಿ ಅಳಗ್ ಕಲಸ್ಕೊಬೇಡ್ರಿ.
ಹ್ಞೂ ಸಾಫ್ಟಾಗಿ ಹ್ಞೂ ಚಪಾತಿನ ಹದಕ್ಕೆ ಕಲ್ಸ್ಕೋಬೇಕು.
ಈ ನೋಡಿ ಹಿಂಗೆ ಕೈಯಾಗ ಹಿಂಗೆ ಮೆತ್ತಗೆ ಹಂಗೆ ಕಲಸ್ಕೊರಿ. ಹಾಂ, ಕಲ್ಸ್ಕೊಂಡು ಒಂದು ಹತ್ತು ಕಲ್ಸ್ಕೊಬೇಕು ಕಣಕದ ಹಿಟ್ಟು.
ನೀವು ಮಾಮೂಲಾಗಿ ಹೆಂಗೆ ಕಲ್ಸ್ಕೋತೀರಿ ಹಂಗೆ ಕಲ್ಸ್ಕೋರಿ.
ಹ್ಞೂ ಹ್ಞೂ
ಆದ್ರೆ ಆಕಿನ ಕೈಯೊಳಗೆ ಮಾಡೋ ವಿಧಾನ ತೋರಿಸ್ತಾಳೆ ನೋಡ್ರಿ ಆಕಿ.
ಹಾಂ, ಏನಿಲ್ಲ ನೋಡುವ, ಚಂದ ಲಟ್ರಸ್ ಲಟ್ಸೋದ್ರಾಗದ ಬೇಯಿಸೋದ್ರಾಗದ ಇವೆರಡ ನೋಡಿದ್ರೊಳಗೆ ಚಮತ್ಕಾರ ಇರೋದು.
ಹ್ಞೂ ಹ್ಞೂ
ತೋರಿಸ್ತೀನಿ, ನೀವು ಕಲೀರಿ. ಹಾಂ,
ಇನ್ನಂಗೆ ಸಾಫ್ಟ್ ಸಾಫ್ಟ್ ಆಗ್ಬೇಕಾ ಮತ್ತೆ?
ಅಯ್ಯ ಅದೇನು ಚಿಂತೆ ಬಿಡ್ನಿ, ನೋಡ್ಯಾರ ನೋಡಿ ಹೆಂಗೆ ಆಗ್ತಾವ ಅಂಥೇಳಿ. ಹಾಂ, ಎಸ್, ರೆಡಿ ಇದ್ದೀನಿ, ರೆಡಿ ಇದ್ರಲ್ಲ ನೀವೆಲ್ಲ?
ಕಲಸುವ ಕಲಸ್ ನೋಡೋಣ. Ready ready.
S, ಮಾಡೋಣ ತಗೋ. ಅದಕ್ಕೇನಂತ ದೊಡ್ಡ ಮಾಯುದ್ಧ. ಹ್ಞೂ
ಮೊದಲು ಹಂಚನ ಚಲೋ ಕಾಯಿಸ್ಕೋರಿ ಮೊದಲು. ಈಗ ಒಂದು ಉಳ್ಳಿ ತೊಗೊಂಡಾಳ ನಮ್ಮಕ್ಕ.
ನೋಡ್ಲಿಕ್ಕತ್ತಾರ ನೋಡುವ ಸಂಗೀತ. ಏನೇ ಅಂತ ದೊಡ್ಡದಿಲ್ಲ, ಲಟ್ಸೋದು ಮಾತ್ರ ಎಲ್ಲ ಕಡೆ ಸಮಾತ್ನಾಗ ಲಟ್ಟಿಸ್ಬೇಕು ನೋಡು. ಒಂದು ಕಡೆ ದಪ್ಪ, ಒಂದು ಕಡೆ ತೆಳ್ಳಗೆ ಲಟ್ಟಿಸ್ಬಾರ್ದು. ಇಷ್ಟು ದೊಡ್ಡದು
ಹಚ್ಚಿ ನೋಡಿರಿ, ಒಂದು ಗೇಣ್ನಷ್ಟರ ಲಟ್ಸ್ಕೋಬೇಕು ನೀವು.
ಮಾಡ್ಕೊಂಡು ಚಂದ ಸ್ವಲ್ಪ ಎಣ್ಣೆ ಹಚ್ಕೋದು ಹಿಂಗೆ. ಅತೇನು ಹೂ ಅಂತ ಹಚ್ಕೋದಿಲ್ಲ ಯಾವುದು. ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕೋರಿ ಹಿಂಗೆ.
ನೀವು ಎಷ್ಟು ಫೋಲ್ಡ್ ಮಾಡಿರಲ್ಲ ಅಷ್ಟು ಪದ್ರ ಬರ್ತಾವ್ರಿ ಈಕಿನ ಚಪಾತಿ ಒಳಗೆ. ಅದ ವಿಶೇಷ.
ಏನು ಕಲ್ತ ಮೇಲೆ ಅವರು ಅಂತಾರೆ ಇಷ್ಟನ ಅಂತಾರೆ. ಹಾಂ ಸಂಗೀತ ಅಂದರು ಎಲ್ಲರೂ ಚಂದ ಕಲೀರಿ. ಇದಕ್ಕೆ ಲಟ್ಸಿದ್ರೆ ಲಟ್ಟಿಸ್ದ್ರಾಗ ಅದ ನೋಡುವ ಶಾಣತನ ಏನಿಲ್ಲ.
ಎಲ್ಲ ಹಂಚು ತಳ್ಳಗೆ ಲಟ್ಸ್ಬೇಕಲ್ಲ ಅಕ್ಕ?
ಹ್ಞೂ, ಲಟ್ ಹಂಚಂತ ಒಂದೇ ಅಲ್ಲ, ಒಟ್ಟು ಟೋಟಲಿ ಹಿಂಗೆ ಒಂದೇ ಸಮ ಇರ್ಬೇಕದು.
ಹ್ಞೂ
ಒಂದು ಕಡೆ ತೆಳ್ಳಗ ಒಂದು ಕಡೆ ದಪ್ಪ ಇರಬಾರ್ದು. ಆಕಾರ ಹೆಂಗೆ ಯಾಕೆ ಬರಲಿ,
ಹ್ಞೂ
ಲಟ್ಸೋದು ಕರೆಕ್ಟಾಗಿ ಒಂದೇ ಸಮನ ಇರ್ಬೇಕು.
ಈಗ ಎತ್ತಿ ಹಾಕೋದು ನೋಡಿರಿ ಹಂಚ ಮೇಲೆ. ಹ್ಞೂ
ಮತ್ತು ಚಪಾತಿ ಯಾವಾಗ್ಲೂ ಕರ್ರಗೆ ಬೇಯಿಸ್ಬಾರ್ದು, ಹಿಂಗೆ ಕೆಂಪು ಮುಡಿ ಬೇಯಿಸ್ಬೇಕು ಹಿಂಗೆ ಎಲ್ಲ.
ಹ್ಞೂ
ಎರಡು ತಿರುವು ಹಾಕಿದ್ರೆ ಚಪಾತಿ ರೆಡಿ. ಇಪ್ಪತ್ತು ಸಲ ತಿರ್ಗ್ಸೋದು ಮಾಡೋದು ಮಾಡೋಂಗಿಲ್ಲ. ಎಲ್ಲ ದಂಡಿ ತಗೊಂಡು ಹಿಂಗೆ ಕುಕ್ಕಿ ಬಿಡೋದು ಹಿಂಗೆ
ಅದರೊಳಗಿಂದು ಉಗ ಎಲ್ಲ ಹೋಗ್ಬೇಕ್ರಿ.
ನೋಡಿ, ಹಿಂಗೆ ಕುಕ್ಕಿ ಬಿಟ್ಟರೆ ಸಾಕು.
ಹಾಂ ನೋಡಿರಿ, ಸಾಫ್ಟು ಪದ್ರ ಪದರು ನೋಡಿರಿ.
ಎಲ್ಲಿ ನೋಡ್ರಿ ನೋಡಿ,
ಈಗ ಎಷ್ಟು ಪದ್ರ ಬಿಟ್ಟದ. ಮತ್ತು ನೀವು ಇಪ್ಪತ್ನಾಲ್ಕು ಗಂಟೆ ಏನು ಬೇಕಾದಂಗೆ ಎರಡು ದಿನ ಇಟ್ಕೊಂಡು ತಿನ್ನೋ ಹಂಗೆ ಚಪಾತಿ ಇರ್ತಾವೆ.
ತಣ್ಣಗಾದ್ಮೇಲೆ ಡಬ್ಬ ಹಾಕಿ ಇಟ್ಕೋರಿ. ಇಟ್ಕೊಂಡು ನೀವು
ಸ್ವಲ್ಪ ಅದರೊಳಗಿಂದು ಈಗ ಚಪಾತಿ ಮಾಡಿ ತೆಗೆದ ತಕ್ಷಣ ಅದು ಏನು ಆಕಿ ಹಿಂಗೆ ಕುಕ್ಕಿ ಹವಾ ತೆಗೆದ್ಲಲ್ಲ, ಆ ಥರ ನೀವು ತೆಗೆದ್ರೆ ಅದು ಪದ್ರ ಪದ್ರ ಬಿಡ್ತದೆ.
ಅವಾಗ ಅದು ಆ ಹವದೊಳಗಿಂದ ಪದ್ರ ಬಿಟ್ಬಿಡ್ತದ.
ಇದು ಸ್ಪೆಷಲ್ ನೋಡಿರಿ.
ಎಷ್ಟು
ಇದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಒಂದು ಡಬ್ಬದೊಳಗೆ ಹಾಕ್ಕೊಂಡು ಅದನ್ನು ಸ್ಟೋರ್ ಸ್ಟೋರ್ ಮಾಡಿ ಇಟ್ಕೋಬೋದು.
ತಿನ್ರಿ, ಕಾಮೆಂಟ್ ಮಾಡಿ ಹೇಳ್ರಿ ಮತ್ತೆ.
ಈ ಚಪಾತಿ ಹೆಂಗಾಯಿತು ನೀವು ಮನ್ಯಾಗ ಮಾಡಿ ನಿಮ್ಮ ನಿಮ್ಮ ಯಜಮಾನ್ರ ಹತ್ರ ಒಂದು ಅಪ್ರಿಸಿಯೇಷನ್ ತೊಗೊಂಡು ನಮ್ಗೆ ಕಮೆಂಟ್ ಮಾಡಿರಿ.
ಶಬ್ಬಾಷ್ಗಿರಿ, ಹಾಂ ಶಬ್ಬಾಷ್ಗಿರಿ ತಗೋರಿ ವಾ ಎಲ್ಲಾರು.
Thank you.
ಒಂದ ಚಮತ್ಕಾರ.
ಭಾಳ ಸರಿ ತಿರುವಿ ತಿರುವಿ ಹಾಕುವಂಗಿಲ್ಲ ಚಪಾತಿನ. ಒಂದು ಸರಿ, ಇದು ಎರಡನೇ ಸರಿ, ಇದು ಮೂರನೇ ಸರಿ. ಹಿಂಗೆ ತೆಗೆದು ನೋಡಿರಿ.